ಅಪ್ರಾಪ್ತ ಮೇಲೆ ಅತ್ಯಾಚಾರವೆಸಗಿದ್ದ ಮೌಲ್ವಿ ಹಾಗೂ ಆಕೆಯ ಸಹೋದರರನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ತಿಳಿಸಿದ್ದಾರೆ ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು ಮೌಲ್ವಿ ಅಪ್ರಾಪ್ತೆಗೆ ಪಾಠ ಹೇಳಿಕೊಡುವ ಹಾಗೂ ಅವಳಿಗೆ ಅನಾರೋಗ್ಯವಿದೆ ಪೂಜೆ ಮಾಡಿಸಿದರೆ ಸರಿ ಹೋಗುತ್ತದೆ ಎಂದು ನಂಬಿಸಿ ಅವಳ ಸಹೋದರ ಸೇರಿ ಅತ್ಯಾಚಾರ ಮಾಡಿದ್ದಾರೆಂದು ಅಪ್ರಾಪ್ತ ತಾಯಿ ಮಹಿಳಾ ಠಾಣೆಗೆ ದೂರು ನೀಡಿದ್ದು ದೂರು ದಾಖಲಿಸಿ ಇಬ್ಬರನ್ನು ವಶಕ್ಕೆ ಪಡೆದಿದ್ದೇವೆಂದು ತಿಳಿಸಿದರು ಇದು ಮೂವತ್ತನೇ ತಾರೀಕು ಲಾಸ್ಟ್ ಮಂತ್ ನಮಗೆ ಹಾಸ್ಪಿಟಲಿಂದ ಇಂಟಿಮೇಷನ್ ಬರುತ್ತೆ ಅದು ಒಂದು ಮೈನರ್ ಮುಸ್ಲಿಮ್ ಹುಡುಗಿ ಅವರಿಗೆ ಒಬ್ಬ ಅದೇ ಏರಿಯಾದ ಒಬ್ಬ ಮಾಲ್ವಿ ಅವರಿಗೆ ಸೆಕ್ಸುಲ್ ಅಸಾಲ್ಟ್ ಮಾಡಿದ್ದಾರೆ ಅಂತ ಅದಾದ ಮೇಲೆ ನಮ್ಮ ಪೊಲೀಸ್ ಆಫೀಸರ್ ವುಮೆನ್ ಇನ್ಸ್ಪೆಕ್ಟರ್ ವುಮೆನ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಅಲ್ಲಿ ಸ್ಟೇಷನ್ ಸ್ಟೇಷನ್ಗೆ ಹೋಗಿ ಅವರದ್ದು ಸ್ಟೇಟ್ಮೆಂಟ್ ತಗೊಂಡು ಏನು ಗೊತ್ತಾಗುತ್ತೆ ಅಂದರೆ ಸೆವೆಂಟೀನ್ ಇಯರ್ ಆ್ಯಂಡ್ ಸಿಕ್ಸ್ ಮಂತ್ಸ್ ಓಲ್ಡ್ ಮೈನರ್ ಗರ್ಲ್ ಅವರಿಗೆ ಇದು ಪಾಠ ಹೇಳೋಕ್ಕೆ ಒಬ್ಬ ಮಾಲ್ವಿ ಬರ್ತಿದ್ದರು ಮಾಲ್ವಿ ಅವರಿಗೆ ಇದು ನಮಗೆ ಇದು ಹೆಲ್ತ್ ಸಮಸ್ಯೆ ಇದೆ ಈ ರೀತಿ ನಾವು ಸರಿಪಡಿಸ್ಬೋದು ಅಂತ ಹೇಳಿಬಿಟ್ಟು ಅವರಿಗೆ ಈ ರೀತಿ ಪುಲ್ಟ ಮಾಹಿತಿ ಕೊಟ್ಟು ಅವ್ರ ಕಡೆಯಿಂದ ಪೂಜೆ ಪೂಜೆ ನೆಪನಲ್ಲಿ ಅವ್ರ ಜೊತೆಗೆ ಇದು ಸೆಕ್ಸಲ್ ಇಂಟರ್ ಕೋರ್ಸ್ ಮಾಡಿದ್ದಾರೆ ಅಂತ ಮತ್ತೆ ಫರ್ದರ್ ಇನ್ಕ್ವೈರಿ ಮಾಡುವಾಗ ಏನು ಗೊತ್ತಾಗತ್ತೆ ಅಂದರೆ ಅದೇ ಮಾಲ್ವಿ ಹುಡುಗಿಯದು ಅಣ್ಣ ಅವ್ರಿಗೆ ಕೂಡ ಇದೇ ರೀತಿ ಬ್ರೈನ್ ವಾಸ್ ಮಾಡಿ ಅವ್ರ ಕಡೆಯಿಂದ ಕೂಡ ಹುಡುಗಿ ಮೇಲೆ ಸೆಕ್ಸಲ್ ಅಸೋಲ್ಟ್ ಮಾಡಿಸಿದ್ದಾರೆ ಅಂತ ಮಾಹಿತಿ ಬಂತು ಸೊ ಈ ಇನ್ಸಿಡೆಂಟ್ನಲ್ಲಿ ಹುಡುಗಿದು ತಾಯಿ ಅವ್ರ ಕಡೆಯಿಂದ ಒಂದು ನಮಗೆ ಕಂಪ್ಲೇಂಟ್ ಬಂತು ಕಂಪ್ಲೇಂಟ್ ಆಧಾರದ ಮೇಲೆ ನಾವು ಇಮಿಡಿಯೇಟ್ಲಿ ಎಫ್ ಐ ಆರ್ ರಿಜಿಸ್ಟರ್ ಮಾಡಿಕೊಂಡು ಮಾಲ್ವಿ ಮತ್ತು ಅವ್ರದ್ದು ಅಣ್ಣ ಹುಡುಗಿದು ಅಣ್ಣ ಇಬ್ಬರಿಗೆ ಅರೆಸ್ಟ್ ಮಾಡಿದ್ದೀವಿ ಮುಂದಿನ ತನಿಖೆ ಈಗ ನಡೀತಾ ಇದೆ ಯಾವ ಕ್ಲಾಸ್ನಲ್ಲಿದೆ ಅದು ನನ್ನ ಹತ್ರ ಸದ್ಯಕ್ಕೆ ಮಾಹಿತಿಲ್ಲ ಅಕ್ಯೂಸ್ಡ್ ಅಬ್ದುಲ್ ರೆಹಮಾನ್ ಅಂತ ಮಾಲ್ವಿ